ಹಾ, ಇದಕ್ಕೆ ಮೀಟ್ರ್ ಓಡ್ತಾನೆ ಇಲ್ಲ. ರೇ, ಮೀಟ್ರ್ ಯಾಕೆ ಓಡ್ತಾ ಇಲ್ಲ? ಡೈರೆಕ್ಟ್ ಮಾಡ್ಕೊಂಡಿದ್ದೀರಾ?
ಸರ್ ತಪ್ಪಾಯ್ತು ಸರ್, ಸರ್ ತಪ್ಪಾಯ್ತು ಸರ್.
ಏನ್ ತಪ್ಪಾಯ್ತು? ಹಾ, ಹಿಂಗ. ಹಲೋ ಸರ್, ಇದು ಮಾದೇವ್ರ ಮನೆ ಇದೆಯಲ್ಲ ಸರ್? ಇವರು ಕರೆಂಟ್ನೇ ಹಾಕಲ್ಲ, ಆದ್ರೂ ಮೀಟ್ರ್ ಜಾಸ್ತಿ ಓಡ್ತಾ ಹೋದ. ಹ್ಞೂ ಸರ್, ಬಂದು ಸ್ವಲ್ಪ ಚೆಕ್ ಮಾಡಿ ಸ್ವಲ್ಪ. ಹಾ.
ರೀ, ಇಡ್ಲಿ ಯಾಕ ಬರ್ಲೆ?
ಒಂದ್ ಎರಡು ಹಾಕ ಬಾ ಹೋಗು.
ಸಾಕ ಎರಡು?
ಇಡ್ಲಿ ನೀ ಮಾಡಿರೋದ, ನಮ್ಮ ಅವ್ವ ಮಾಡಿರೋದ?
ನಿಮ್ಮವನೇ ಮಾಡಿರೋದು.
ಒಂದ್ ಐದು ಹಾಕ ಬಾ ಹೋಗು.
ಸಾಕ ಇದು ಇಡ್ಲಿ ಇನ್ನು ಬೇಕಾ? ಇಡ್ಲಿನೇ ಬೇಡ.
ನಾನು ಹೆಣ್ಗೆ ತಿಂಗಳ ಐಸ್ ಕ್ರೀಮ್ ಕೊಟ್ಟಿದ್ದೆ ನೀನು.
ಕಾಸು ಕೊಟ್ಬಿಟ್ಟು ಐಸ್ ಕ್ರೀಮ್ ಕೇಳಿದ್ರೆ ಕೊಡ್ದೆ ಇನ್ನೇನ್ ಮಾಡ್ಲಕ್ಕ?
ಏ, ನಾ ಕಾಸು ಕೊಟ್ಟಿದ್ರೆ ಬೆರಡಿಸಿರ್ತಾರಕ್ಕ, ನೀ ಐಸ್ ಕ್ರೀಮ್ ಕೊಡೋದಿಲ್ಲ.
ಅದ್ ನನ್ಗೇನ್ ಗೊತ್ತೋದು?
ಏ, ನಂಗೆ ಕೇಳ್ಬಿಟ್ಟು ಕೊಡ ನೀನು.
ನನ್ ಗಂಡು ಹಂಗೆ ಮಾಡೋಣ ಕಮ್ಮಿ, ಕೊಡೋದ್ ಕೊಟ್ಬಿಟ್ಟು ಹೋಯ್ತಾ ಮತ್ತೆ ಇಪ್ಪತ್ತು ಸಲ ಕೇಳ್ತಾನೆ, ಐದು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು ಅಂತ.
ಏಯ್, ನೀನು ಕೊಟ್ಟಿಲ್ಲ ಐದು ರೂಪಾಯಿನ?
ಐದ್ ರೂಪಾಯಿ ಲೆಕ್ಕ ನಿಂದು.
ಇವನ್ಯಾರ ಕೊಡು ಅಂತ ಹೇಳ್ದವ್ರು.
ಏ, ನೀ ಅಂತ ಜಿಪ್ಪುರ್ ಮಾಡ್ಕಂತಕ್ಕ. ನಾನು ಕೇಳ್ಬಿಟ್ಟು ಕೊಡ ನೀನು ಐಸ್ ಕ್ರೀಮ್ ನೀನು.
ನಾನೇನ್ ಕೇಳ್ದೆ? ನೀನ್ ಕೇಳು ಹೋಗು.
ಏ, ತಗ, ಕಾಸು ಕೊಡು ತಗ.
ಏ, ತಿಂದಿರಕ್ ನಾನೇನ್ ಕೊಡ್ಲಕ್ಕ?
ನೀ ಇನ್ನೊಂದ್ಸಲ ಬಾಯ್ ಐಸ್ ಕ್ರೀಮ್ ಮಾಡ್ಕೊಂಡು ನಿನ್ಗ ನಿಂಗ್ ಮಾಡ್ತೀನಿ ನಿನ್ಗ ಪಾಂಪ್ ಅನ್ಸ್ಕೊಂಡು ನೀನು.
ನಿಂದ ಐದ್ ರೂಪಾಯಿ ಲೆಕ್ಕ.
ನೀನೇ ಇದ್ರ ಕೊಡು, ಬೆಳಗಕ್ಕೊಂದ್ ಸೋಪ್ ತಕತ್ನಿ.
ಏಯ್, ತಗ ತಿನ್ನು.